ನಾವು ಏರ್ಲಿಫ್ಟ್ ಮಾಡಿ ಬೆಂಗಳೂರು ಕರ್ಕೊಂಡು ಹೋದೆವು. ಮಣಿಪಾಲ್ ಇದ್ರಾಗ ಅಪೋಲೋ ಹಾಸ್ಪಿಟ್ಲಾಗ ಅಡ್ಮಿಟ್ ಮಾಡಿದೆವು. 28-11-2021ರಂದು ಅವ್ರು ನಮ್ಮನ್ನು ಬಿಟ್ಟು ಅಗಲ್ದು.
ಅನಿರೀಕ್ಷಿತವಾಗಿ ಸೋಲಾಗುತ್ತೆ. ಸೋಲಾದ್ಮ್ಯಾಗ ನೀವು ತೊಗೊಂಡಿರ್ತಕ್ಕಂಥ ನಿರ್ಧಾರ ತಪ್ಪು ಅಂತ ನಿಮ್ಗೆ ಯಾವ್ದಾದ್ರು ಅನಿಸ್ತಾ?
ಇಲ್ಲ, ಚುನಾವಣೆಯಲ್ಲಿ
ಆದ್ರೆ ತಮಗ ಯಶಸ್ಸು ಅನ್ನೋದು ಭಾಳ ಜಲ್ದಿ ಸಿಗ್ತಾ ಅಂತ.
ಅದು ನಮ್ಮ ತಂದೆಯವ್ರು ಹಾಕಿಕೊಟ್ಟಂಥ ಅಡಿಪಾಯ ಅದು.
ಎಲ್ಲ ಸ್ನೇಹಿತರ ಜೊತೆಗೆ ತೆರೆದ ಹೃದಯ ಜೊತೆಗೆ ಮಾತಾಡ್ತಾರ.
ಸರ್ವ ಜನರ ಮನಸ್ಸಿಗೆ ಅನುಗುಣವಾಗಿ ನಡೆದುಕೊಳ್ತಕ್ಕಂಥ ವ್ಯಕ್ತಿಯಾಗಿ
Kaveri electrical sales and service Sindagi, Sun Direct, Tata Sky, Dish TV, Airtel, DTH ಗಳ ಮಾರಾಟ, ಇನ್ಸ್ಟಾಲೇಷನ್, ರೀಚಾರ್ಜ್ ಸೇವೆ ಲಭ್ಯವಿದ್ದು, ಜೊತೆಗೆ mixie, fan, grinder, air cooler ಇತ್ಯಾದಿ ಗೃಹ ಬಳಕೆ ವಸ್ತುಗಳ ರಿಪೇರಿ ಕೂಡ ಮಾಡಲಾಗುವುದು. ಸ್ಥಳ Kaveri electricals, Bandal road, Sindagi. Mobile ಸಂಖ್ಯೆ 9035584482. ಸುಮಾರಣ ಈಗ ಸುಮಾರು ವರ್ಷಗಳ ಕಾಲ ರಾಜಕೀಯದಾಗಿದ್ದು, 2 ಬಾರಿ ಸಚಿವರಾಗಿ ನಮ್ಮ ಭಾಗ ಅಂದ್ರೆ ಕರ್ನಾಟಕ ತಗೊಂಡ್ರೆ ಉತ್ತರ ಕರ್ನಾಟಕ ಭಾಗದಾಗ ದೊಡ್ಡ ಹೆಸರು ಶ್ರೀಯುತ MC Managuli ಅವರು ಅಂತಂದ್ರೆ, ಈಗ ಅವರು ಸಡನ್ ಆಗಿ ಅಧಿಕಾರದಾಗಿದ್ದಾಗೆ ಒಂದಿನ ಸಡನ್ ಆಗಿ ತೀರ್ಕೋತಾರ. ಆ ಸಂದರ್ಭದಾಗ ಅಂತ ಸಿಚುವೇಶನ್ ಅನ್ನ, ಸಂದರ್ಭವನ್ನ ತಾವು ಹೆಂಗೆ ನಿಭಾಯಿಸಿದ್ರಿ?
ಅದು ಆ ಘಟನೆ ಭಾಳ ಮನ್ಸಿಗೆ ನೋವು ತರುವಂಥ ಘಟನೆ ಐತಿ. ಹಂಗಂದ್ರೆ ತಾರಾಪುರ ಮತ್ತು ತಾವರ್ಖೇಡ ಮತ್ತು ಕಡ್ಲೆವಾಡ, ಶೆಂಬೆವಾಡದ ಗ್ರಾಮಗಳಲ್ಲಿ ಫ್ಲಡ್ ಬಂದಿತ್ತು.
ಹೌದು ಹೌದು, ಭೀಮಾ ನದಿಯ ಫ್ಲಡ್ ಬಂದಿತ್ತು ಆ ಟೈಮ್ದಾಗ.
ಭೀಮಾ ಫ್ಲಡ್ ಬಂದಿತ್ತು. ಫ್ಲಡ್ ಬಂದಾಗ ಕೋವಿಡ್ ಇತ್ತು ಅವಾಗ.
ಹೌದು,
ಅದೇ ಜಸ್ಟ್ ಸ್ಟಾರ್ಟ್ ಆಗಿತ್ತು ಕೋವಿಡ್.
ಹ್ಮ್
ನಾವು ಬೇಕಾದಷ್ಟು ಅವ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡು, ನೀವು ಎಲ್ಲಿ ಹೊರಗೆ ಹೋಗ್ಬೇಡ್ರಿ, ಇಲ್ಲೇ ಅಧಿಕಾರಿಗಳು ಕರೆದು ಮಾತಾಡ್ರಿ ಅಂತ ಹೇಳೋದು ಕೇಳಿಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಆ 4 ಹಳ್ಳಿಗೆ ವಿಸಿಟ್ ಮಾಡಿ ಬಂದರು.
ಹ್ಮ್
ನಾನು ನಿಮ್ಗೆ ಫೋಟೋ ಕೊಡ್ತೀನಿ, ಸ್ವೆಟ್ರ್ ಮೇಲೆ ಹೋಗ್ಯಾರ, ನಿಮ್ಗೆ ಒಂದು ಫೋಟೋ ಕೊಡ್ತೀನಿ.
ಹ್ಮ್ ಹಾಂ
ಅದು ಅವತ್ತು ಹೋಗಿದ್ದೊಂದು ಘಟನೆ.
ಹ್ಮ್
ಅದಾದಮೇಲೆ ಅಲ್ಲಿ 4 ಹಳ್ಳಿ ತಿರುಗಾಡಿ ನೀರಾಗದೆಲ್ಲ ತಿರುಗಾಡಿ ವಾಪಸ್ ಬಂದರು.
ಹ್ಮ್
ವಾಪಸ್ ಬಂದು 2 ದಿವ್ಸಕ್ಕೆ ಸ್ವಲ್ಪ ಜ್ವರ ಬಂದು ಅವ್ರಿಗೆ.
ಹ್ಮ್
ಜ್ವರ ಬಂದಮೇಲೆ ಇದ್ರದ್ದು ಪೈಪ್ಲೈನ್ ನಡೆದಿತ್ತು, ಬಳಗಾನೂರು ಕೆರೆಯಿಂದ ಸಿಂದಗಿ ಕೆರೆ ಪೈಪ್ಲೈನ್ ನಡೆದಿತ್ತು.
ಹ್ಮ್
ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಫೋನ್ ಮಾಡಿ, ಇಲ್ಲ ಪೈಪ್ಲೈನ್ ಕೆಲಸ ನಾನು ನೋಡ್ಲಿಕ್ಕೆ ಬರ್ಬೇಕಾಗ್ಯದ, ನೀವು ಬರ್ಬೇಕಂತಂದಾಗ ನಮ್ಮ ತಂದೆಯವ್ರಿಗೆ ನಾನು ಅಬ್ಜೆಕ್ಷನ್ ಮಾಡಿದೆ. ಇಲ್ರಿ ಅವ್ರಿಗೆಲ್ಲ ಇಲ್ಲೇ ಕರೆಸ್ರಿ, ಇಲ್ಲೇ ಮ್ಯಾಪ್ನ್ಯಾಗ ತೋರಿಸ್ತಾರ, ಹಂಗೆ ಹಿಂಗೆ ಇಲ್ಲ ನಾವು ಹೋಗೋನೆ ಅಂತೇಳಿ ಅಲ್ಲಿ ಹೋದರು.
ಹ್ಮ್
ಅಲ್ಲಿ ಹೋಗಿ ಅಲ್ಲಿ ಒಡ್ಡಿನ ಮೇಲೆ ತಿರುಗಾಡಿ ತಣಾಗ ಥಂಡ್ಯಾಗ ಎಲ್ಲ ಕಡೆ ತಿರುಗಾಡಿ ಬಂದು ರಾತ್ರಿ ಮಲ್ಕೊಂಡು ಸಿವಿಯರ್ ಜ್ವರ ಬಂದು ಶಾಂತು ಡಾಕ್ಟ್ರ, ನಾನು, ಮುತ್ತು ಡಾಕ್ಟ್ರ ಒಂದು ದಿವ್ಸ ಟ್ರೀಟ್ಮೆಂಟ್ ಮಾಡಿದ್ರು ಇಲ್ಲೇ ಎಲ್ಲ.
ಹ್ಮ್ ಹ್ಮ್
ಟ್ರೀಟ್ಮೆಂಟಕ್ಕೂ ಅವರು ಸ್ಪಂದಿಸಲಿಲ್ಲ.
ಸ್ಪಂದಿಸ್ಲಿಲ್ಲ.
ಬಿಜಾಪುರಕ್ಕೆ ಅಡ್ಮಿಟ್ ಮಾಡಿದೆವು.
ಹ್ಮ್
ಬಿಜಾಪುರದಾಗ ಒಂದು ದಿವಸ ಟ್ರೀಟ್ಮೆಂಟ್ ಆದ ಕೂಡಲೇ ಇಲ್ಲ ಬೆಂಗ್ಳೂರು ಕರ್ಕೊಂಡು ಹೋಗ್ಬೇಕು ಅಂದ ಕೂಡಲೇ ನಾವು ಏರ್ಲಿಫ್ಟ್ ಮಾಡಿ ಬೆಂಗ್ಳೂರು ಕರ್ಕೊಂಡು ಹೋದೆವು.
ಹ್ಮ್ ಹ್ಮ್
ಮಣಿಪಾಲ್ ಇದ್ರಾಗ ಅಪೋಲೋ ಹಾಸ್ಪಿಟ್ಲಾಗ ಅಡ್ಮಿಟ್ ಮಾಡಿದೆವು.
ಹ್ಮ್
ಸಾಕಷ್ಟು ಮಣಿಪಾಲ ಇದು ಅಪೋಲೋ ಹಾಸ್ಪಿಟ್ಲಿನ ಎಲ್ಲ ಡಾಕ್ಟರ್ಸ್ 20 ದಿವಸ ಸಾಕಷ್ಟು ಹೋರಾಟ ಮಾಡಿದ್ರು ಅವ್ರಿಗೆ ಉಳಿಸ್ಬೇಕಂತೇಳಿ.
ಹ್ಮ್
28/11/2021ರಂದು ಅವ್ರು ನಮ್ಮನ್ನು ಬಿಟ್ಟು ಅಗಲ್ದ್ರು.
ಹ್ಮ್ ಹ್ಮ್
ಯಾಕಂದ್ರೆ ಜ್ವರನೇ ಒಟ್ಟ ಟೋಟಲಿ ಕಮ್ಮಿ ಆಗಲಿಲ್ಲ ಅವ್ರಿಗೆ.
ಹ್ಮ್
ಹಿಂಗಾಗಿ ಅಲ್ಲೇ ಅಪೋಲೋ ಹಾಸ್ಪಿಟ್ಲಾಗ ಅವ್ರು ತೀರ್ಕೊಂಡ್ಮೇಲೆ ಬಾಡಿ ನಾವು ಸಿಂದಗಿ ತೊಗೊಂಬಂದು 29ನೇ ತಾರೀಕಿಗೆ ಅವರ ಅಂತ್ಯ ಸಂಸ್ಕಾರ ಎಲ್ಲ ಅವರ ಅಭಿಮಾನಿಗಳ ಮಧ್ಯೆ.
ಹ್ಮ್ ಹ್ಮ್ ಅದು ಒಂದು ಸವಾಲ್ ನಿಮ್ಗೆ. ಯಾಕಂದ್ರೆ ನೀವು ಮೊದಲೇ ತಂದೆಯವ್ರನ್ನ ಕಳ್ಕೊಂಡು ದುಃಖದಾಗಿದ್ರಿ, ಜನ ನಿಭಾಯಿಸೋದು, ಅವ್ರ ಭಾವನೆಗಳನ್ನ ನಿಭಾಯಿಸೋದು.
ಹೌದು, ಜನ ಅಂದ್ರೆ ಏನ್ರಿ, ಅಪಾರವಾದ ಜನಸಂಖ್ಯೆ ಮತ್ತು 50 ವರ್ಷಗಳ ಒಂದು ಜನರ ಮಧ್ಯದಲ್ಲಿರುವಂಥ ಒಂದು ಜೀವ ಕಳ್ಕೊಂಡೇವಲ್ಲಪ್ಪ ನಾವು ಅಂತನ್ನೋದು ಜನರಿಗೆ ಭಾಳ ದುಃಖದ ವಾತಾವರಣ.
ಹ್ಮ್ ಹ್ಮ್ ಹ್ಮ್
ಅವತ್ತಿನ ದಿನ ಸಿಂದಗಿಯಲ್ಲಿ ಅವರ ಒಂದು ಅಂತ್ಯ ಸಂಸ್ಕಾರಕ್ಕೆ ಕೂಡಿದಂಥ ಜನ ನೋಡಿದ್ರೆ ಅವ್ರು ಎಷ್ಟು ತಮ್ಮ ಹೋರಾಟದ ಮೂಲಕ ಜನರ ಪ್ರೀತಿ ವಿಶ್ವಾಸ ಗಳಿಸಿದ್ರಲ್ಲಕ್ಕ ಅದೊಂದು ಸಾಕ್ಷಿ.
ಹ್ಮ್ ಹ್ಮ್ ಆ ಜನರೇ ಸಾಕ್ಷಿ. ಹ್ಮ್
ನಾಡಿನ ಎಲ್ಲ ಪರಮ ಪೂಜ್ಯರು, ಹಿರಿಯ ರಾಜಕಾರಣಿಗಳು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಬಂದು ಅವರ ಅಂತ್ಯ ಸಂಸ್ಕಾರದಲ್ಲಿ ಭಾಗವಹಿಸಿದರು.
ಹ್ಮ್
SG high school ಮೈದಾನದಲ್ಲಿ ಅವರ ಅಂತ್ಯ ಸಂಸ್ಕಾರ ಆಯಿತು.
ಹ್ಮ್ ಆಯ್ತನ, ಈಗ ತಂದೆಯವ್ರು ತೀರ್ಕೊಂಡು ಒಂದ್ ಕಡೆ ನಿಮ್ಗೆ ಆ ದುಃಖ ಇರ್ತೈತಿ. ಸಿಟ್ಟಿಂಗ್ MLA ಇದ್ರು, ಸಚಿವರಿದ್ರು. ಅದಾದ್ಮ್ಯಾಗ ನೀವು ಅವ್ರ ಕುಟುಂಬದಿಂದ ಅವ್ರ ಮಗನಾಗಿ ಇಲೆಕ್ಷನ್ಗೆ ನಿಲ್ಬೇಕಂತ ಡಿಸೈಡ್ ಮಾಡ್ತೀರಿ. ಡಿಸೈಡ್ ಮಾಡಿ ರಾಜಕೀಯ ಅಧಿಕೃತವಾಗಿ ರಾಜಕೀಯ ಪ್ರವೇಶ ಮಾಡ್ತೀರಿ ತಂದೆಯವರ ಮರಣದ ನಂತರ. ಅವಾಗ ನೀವು ತಂದೆಯವರಿದ್ದಿರ್ತಕ್ಕಂಥ ಪಕ್ಷವನ್ನ ಬಿಟ್ಟು ಬೇರೆ ಒಂದು ಆಯ್ಕೆಯನ್ನ ಮಾಡ್ಕೋತೀರಿ. ಅವಾಗ ನಿಮ್ಮ ಮನಸ್ಥಿತಿ ಏನಿತ್ತು? ಆ ಸವಾಲನ್ನು ಹೆಂಗ್ ಸ್ವೀಕಾರ ಮಾಡಿದಿರ್ತಾವು? ಇದು ನನ್ನ ಪ್ಲಸ್ ಆಗುತ್ತೋ ಮೈನಸ್ ಆಗುತ್ತೋ, ಈ ವಿಚಾರ ಹೆಂಗಿತ್ತು ನಿಮ್ದು ಅವಾಗ?
ನಮ್ಮ ತಂದೆಯವ್ರು ತೀರ್ಕೊಂಡು 2 ತಿಂಗಳವರೆಗೆ ನಾವು ರಾಜಕೀಯ ಚಟುವಟಿಕೆ ಏನೂ ಮಾಡಲಿಲ್ಲ.
ಹ್ಮ್
ನಾವೆಲ್ಲರೂ ಅಪಾರವಾದ ದುಃಖದಲ್ಲಿದ್ದೆವು. ನಮ್ಮ ತಂದೆಯವ್ರು ಕಳ್ಕೊಂಡಿದ್ದೇ ನಮಗೊಂದು ದೊಡ್ಡ ಒಂದು ಹಾನಿಯಾಗಿತ್ತು.
ಹ್ಮ್
2 ತಿಂಗಳು ಆದ ನಂತರ ಬೈ ಇಲೆಕ್ಷನ್ ಬರ್ತೈತೆ ಅನ್ನೋದು ಒಂದು ಮುನ್ಸೂಚನೆ ಮೇರೆಗೆ ನಾವು 4 ಜನ ಅಣ್ಣತಮ್ಮರು ಮತ್ತು ನಮ್ಮ ಮನೆತನದ ಮಾರ್ಗದರ್ಶಕರು 4-6 ಜನ ಕೂತ್ಕೊಂಡು ಮಾತಾಡಿದೆವು.
ಹ್ಮ್ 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 ಹ್ಮ್
ಏನು ಮಾತಾಡಿದೆವು ಅಂತಂದ್ರೆ, ಮತ್ತು ಚುನಾವಣೆ ಹೆಂಗೆ ಎದುರಿಸೋದು, ಯಾವ ಪಕ್ಷದಿಂದ ಎದುರಿಸೋದು ಅನ್ನೋದು ಸುದೀರ್ಘವಾಗಿ ಚರ್ಚೆ ಮಾಡಿದೆವು.
ಹ್ಮ್
ಆದ್ರೆ ನಮ್ಮ ತಂದೆಯವ್ರ ಜೀವಿತ ಕಾಲದಲ್ಲಿ ನನಗೆ ಕಾಂಗ್ರೆಸ್ ಸೇರಿಸ್ಬೇಕು ಅನ್ನೋದು ಅವ್ರ ಬಳಿ ಭಾಳ ಇಚ್ಛೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಯಾವಾಗಲೂ ಹೇಳ್ತಾ ಇದ್ರು, ಇಲ್ಲ ನೀ ಕಾಂಗ್ರೆಸ್
ಅಂದ್ರೆ ನೀವು ಮುಂದೆ ಆಗಿದ್ದು ಅವ್ರ ಇಚ್ಛೆ ಅಂತಾನೆ ಮುಂದುವರೆದಿದ್ದು.
ಇಚ್ಛೆ ಇತ್ತು. ಒಂದು 2-3 ಸರಿ ನನ್ನ ಮುಂದೆ ಅದ್ರ ಬಗ್ಗೆ ಚರ್ಚೆನೂ ಮಾಡಿದ್ರು ಅವರು.
ಹ್ಮ್
ಆ ಚರ್ಚೆ ಅನುಗುಣವಾಗಿ ಅವೆಲ್ಲ ವಿಷಯಗಳನ್ನು ನೆನಪಿಟ್ಕೊಂಡು ನಾ ಕಾಂಗ್ರೆಸ್ ಸೇರ್ಬೇಕಂತ ಅನ್ನೋದು ನಿರ್ಧಾರ ಮಾಡಿದೆವು.
ಹ್ಮ್ ಹ್ಮ್
ನಾನು ಒಬ್ಬ ನಿರ್ಧಾರ ಅಲ್ಲ, ನಮ್ಮ ಮನೆತನದ ಇವತ್ತು ಅನ್ವಯಗಳು, ನಮ್ಮ ಮನೆತನದ ಮಾರ್ಗದರ್ಶಕರು, ನಮ್ಮ 4 ಜನ ಅಣ್ಣತಮ್ಮರು, ನಾವೆಲ್ಲರೂ ಒಕ್ಕಟ್ಟಾಗಿ ನಿರ್ಧಾರ ತೊಗೊಂಡ್ಮೇಲೆ ನಾವು ಸಿದ್ದರಾಮಯ್ಯ ಸಾಹೇಬರಿಗೆ, DK Shivakumar ಅವ್ರಿಗೆ, ಖಂಡ್ರೆ ಅವರಿಗೆ, MB ಪಾಟೀಲ್ರಿಗೆ, ಶಿವಾನಂದ ಪಾಟೀಲ್ರಿಗೆ, 10 ಹಲವಾರು ನಾಯಕರಿಗೆ ಭೇಟಿಯಾಗಿ ನಾ ಕಾಂಗ್ರೆಸ್ ಪಕ್ಷ ಸೇರಿದೆ.
ಹ್ಮ್ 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 ಹಾಗೆ ಆ ಪಕ್ಷವನ್ನ ಸೇರ್ತೀರಿ ನೀವು. ಸೇರಿದ್ಮ್ಯಾಗ ಬೈ ಎಲೆಕ್ಷನ್ ಬರ್ತೈತಿ, ಸ್ಪರ್ಧಿಸ್ತೀರಿ, ಅತ್ಯಂತ ಉತ್ಸಾಹದಿಂದ ಓಡಾಡ್ತೀರಿ. ಅವಾಗ ನಿಮ್ಗೆ ಅನಿರೀಕ್ಷಿತವಾಗಿ ಸೋಲಾಗುತ್ತ. ಸೋಲಾದ್ಮ್ಯಾಗ ನೀವು ತೊಗೊಂಡಿರ್ತಕ್ಕಂಥ ನಿರ್ಧಾರ ತಪ್ಪು ಅಂತ ನಿಮ್ಗೆ ಯಾವ್ದಾದ್ರು ಅನಿಸ್ತಾ?
ಇಲ್ಲ, ಚುನಾವಣೆಯಲ್ಲಿ ನಾ ಕಾಂಗ್ರೆಸ್ ಪಕ್ಷದಿಂದ ನನಗೆ ಅಧಿಕೃತ ಅಭ್ಯರ್ಥಿಯಾಗಿ ನನಗೆ ಟಿಕೆಟ್ ಕೊಟ್ಟರು ಕಾಂಗ್ರೆಸ್ ಪಕ್ಷದ ವರಿಷ್ಠ ಮಂಡಳಿ.
ಹ್ಮ್ ಹ್ಮ್
ಎಲ್ಲ ನಾಯಕರು, ಜಿಲ್ಲಾ ನಾಯಕರಿರ್ಬೋದು, ರಾಜ್ಯ ನಾಯಕರಿರ್ಬೋದು, ಸ್ಥಳೀಯ ನಾಯಕರು ಎಲ್ಲರೂ ನನ್ನ ಗೆಲುವಿಗಾಗಿ ಪ್ರಾಮಾಣಿಕವಾದ ಪ್ರಯತ್ನ ಮಾಡೋದು ಸಹಿತ ಜನರ ನಿರ್ಧಾರವನ್ನು ನಾವು ಸ್ವಾಗತ ಮಾಡ್ತೇವೆ.
ಹ್ಮ್
ನಾ ಸೋತೆ, 32,000 ಮತಗಳ ಅಂತರದಿಂದ ಸೋತೆ.
ಹ್ಮ್
ಸೋತ ನಂತರ ಶಿವಾನಂದ ಪಾಟೀಲರ ಮನೆಯಲ್ಲಿ ಸೋತ ದಿವಸ, ಚುನಾವಣೆ ಮತ ಎಣಿಕೆ ಮುಗಿದ ದಿವಸ ನನ್ನೊಂದು ಬೈಟ್ ತೊಗೊಂಡ್ರು ಯಾರು TV ಮಾಧ್ಯಮದವರು.
ಹ್ಮ್ ಹೌದು. ಹ್ಮ್ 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 ಹ್ಮ್
ನಾವು ಒಂದು ಮಾತು ಹೇಳಿದೆ ಅಲ್ಲಿ, ಇಲ್ಲ ಚುನಾವಣೆ ಸಂಬಂಧ ನನ್ನ ಸಂಬಂಧ ಸಾಕಷ್ಟು ಜನ ಹೋರಾಟ ಮಾಡ್ಯಾರ, ನನ್ನ ಗೆಲುವಿಗಾಗಿ ಪ್ರಯತ್ನ ಮಾಡ್ಯಾರ.
ಹ್ಮ್
ಚುನಾವಣೆಯಲ್ಲಿ ನಾವು ಸೋತಿರ್ಬೋದು, ಜನರ ಒಂದು ನಿರ್ಧಾರವನ್ನು ನಾವು ಸ್ವಾಗತ ಮಾಡ್ತೀವಿ.
ಹ್ಮ್
ಮುಂದಿನ ದಿನಮಾನಗಳಲ್ಲಿ ಪಕ್ಷವನ್ನು ಬೇರೆ ಮಟ್ಟದಿಂದ ಸಂಘಟನೆ ಮಾಡಿ ಮತ್ತು ಜನರ ಆಶೀರ್ವಾದ ಪಡೆಯಲು ನಾವೊಂದು ಪ್ರಯತ್ನ ಮಾಡ್ತೀನಿ ಅಂತ ನಾವು ಸೋತ ದಿವಸ ಹೇಳಿದ್ದೆ.
ಹ್ಮ್ ಹ್ಮ್
ಹೇಳಿದ ನಂತರ ನನ್ನ ಬಲ್ಲಿ ಅವಾಗ ನನಗೆ ನೆನಪಾಗಿದ್ದು ಯಾರಪ್ಪ ಅಂದ್ರೆ ನಮ್ಮ ತಂದೆಯವ್ರು ನೆನಪಾಗಿತ್ತು.
ಹ್ಮ್ ಹೌದು ಹೌದು.
ನಾ ಸೋತ ನಂತರ ದೃಢಿಗಡ್ಲಿಲ್ಲ.
ಧೃತಿಗೆಡ್ಲಿಲ್ಲ.
ಯಾಕೆ ಕಾರಣಪ್ಪ ಅಂತಂದ್ರೆ ನಮ್ಮ ತಂದೆಯವರು ಒಡನಾಡಿಯಾಗಿ ಬೆಳೆದಿದ್ದ ಕಾರಣ.
ಹ್ಮ್
ಅವರು ಸೋಲು ಗೆಲುವು ಅನ್ನೋದು ಅವ್ರ ಲೆಕ್ಕಕ್ಕೆ ಇದ್ದಿದ್ದಿಲ್ಲ.
ಹ್ಮ್ ಹ್ಮ್ ಕೂಗ್ತಿರ್ಲಿಲ್ಲ.
ಗೆದ್ದಾಗ ಹೀಗ್ತಿದ್ದಿಲ್ಲ, ಸೋತಾಗ ಕೂಗ್ತಿದ್ದಿಲ್ಲ.
ಹ್ಮ್
ಸೋತ ಮರುದಿವಸ ಅವ್ರು ತಮ್ಮ ಚಟುವಟಿಕೆ ಪ್ರಾರಂಭ ಮಾಡ್ತಿದ್ರು.
ಹ್ಮ್
ನಾವು ಕಣ್ಣಾರೆ ನಾ ಕಂಡಿದ್ದೀನಿ.
ಹ್ಮ್
ಒಬ್ಬ ಕಾರ್ಯಕರ್ತನಾಗಿ, ಒಬ್ಬ ಮಗ ಆಗಿ, ಒಬ್ಬ ಒಡನಾಡಿಯಾಗಿ ಅವ್ರದ್ದು ಏನು ಸ್ಟೈಲ್ ಇತ್ತು ಅನ್ನೋದು ನಾ ಎಲ್ಲ ಭಾಳ ಸಮೀಪದಿಂದ ನೋಡ್ದವು.
ಹ್ಮ್
ನಾನು ಸಹಿತ 5 ಗಂಟೆಗೆ ಕೌಂಟಿಂಗ್ ಎಲ್ಲ ಮುಗೀತು. ಮುಗಿದ ಮೇಲೆ ಇಂಟರ್ವ್ಯೂ ಶಿವಾನಂದ ಪಾಟೀಲ್ರ ತೋಟದಲ್ಲಿ ಇಂಟರ್ವ್ಯೂ ಕೊಟ್ಟೆ.
ಹ್ಮ್
ಶಿವಾನಂದ ಪಾಟೀಲ್ರ ನನ್ನ ಕಣ್ಣ ನೀರು ಒರೆಸಿ ಅವ್ರ ಜೊತೆ ಕರ್ಕೊಂಡು ಊಟ ಮಾಡಿದ್ರು.
ಹ್ಮ್ ಹ್ಮ್
ಊಟ ಮಾಡಿ ರಾತ್ರಿ 11, 11:30ಗೆ ಸಿಂದಗಿ ಬಂದೆ.
ಹ್ಮ್
ನಮ್ಮ ತಾಯಿ, ನಮ್ಮ ಅಣ್ಣ, ನಮ್ಮ ತಮ್ಮ ಎಲ್ಲರೂ ನನ್ನ ಸಂಬಂಧ ವೇಟ್ ಮಾಡ್ಕೊತ ಕೂತಿದ್ರು.
ಹ್ಮ್
ಅವ್ರ ಜೊತೆ ರಾತ್ರಿ 1ರ ತನಕ ಎಲ್ಲ ಚರ್ಚೆ ಮಾಡಿ ಮಲ್ಕೊಂಡೆ.
ಹ್ಮ್
ಮಲ್ಕೊಂಡು ಮುಂಜಾನೆ 7:30 8ಕ್ಕೆ ಏಳದ್ರಾಗ ನಾನು ಒಂದು 2-3 ಮಿಸ್ ಕಾಲ್ ಇದ್ದು.
ಹ್ಮ್
ನಮ್ಮ ಬಳಗಾನೂರಿಂದ ಒಬ್ಬ ಕಾರ್ಯಕರ್ತ ಫೋನ್ ಮಾಡಿದ್ದ, ಇಲ್ರಿ ಒಬ್ಬರು ಇಲ್ಲಿ ಹಿರೇ ಮನುಷ್ಯರು ತೀರ್ಕೊಂಡಾರ ಅನ್ನೋರ ಬಂದು ಹೋಗ್ಬೇಕ್ರಿ ಅಂತ.
ಹ್ಮ್
ಹಾಗೆ ಜಳಕ ಮಾಡಿದೆ.
ಹ್ಮ್
ಜಳಕ ಮಾಡಿ ನನ್ನ ಹೆಂಡ್ತಿ ಕೇಳೋದು, ಯಾಕ್ರಿ ಎಲ್ಲಿಗೆ ಹೊಂಟ್ರಿ?
ಹ್ಮ್
ಇಲ್ಲೇ ಒಬ್ಬರು ಬಳಗಾನೂರ ತೀರ್ಕೊಂಡ್ರ ಹೋಗ್ಬರ್ತೀನಿ, ಹೋಗ್ಬರ್ರಿ ಅಂತ.
ಹ್ಮ್ ಹ್ಮ್ ಅವ್ರು ಯಾಕೆ ಇದು ಮಾಡ್ತಾರೆ?
ಏ ಯಾಕೆ ಬೇಡ, ನಿನ್ನೆನೆ ಸೋತಿರಿ ಯಾಕೆ ಹಂಗೆ, ಏ ಹೋಗ್ಬರ್ರಿ ಅಂತ.
ಹ್ಮ್ ಹ್ಮ್
ಹೋದೆ. ಹೋಗಿ ಅವತ್ತಿನಿಂದ ಪ್ರಾರಂಭ ಆಗಿದ್ದ ಅಭಿಯಾನ ಚುನಾವಣೆ ಮುಗಿಯುವವರೆಗೆ ಕುಂದಿರಲಿಲ್ಲ.
ಹ್ಮ್ ಅಂದ್ರೆ ಬೈ ಎಲೆಕ್ಷನ್ ಫಲಿತಾಂಶ ಬಂದ ಮರುದಿನದಿಂದ.
ಈಗ ನಾನು ಅದು ಬಾಯ್ ಎಲೆಕ್ಷನ್ ನಾ ಸೋತಿನ ಅನ್ನೋದು ಫೀಲಿಂಗ್ ಇದ್ದಿದ್ದಿಲ್ಲ ನನ್ನ ಹತ್ರ.
ಹ್ಮ್
ಈಗ ಯಾರ್ದೋ ಒಬ್ಬ ಮುಖಂಡರ ಮೇಲೆ, ಒಬ್ಬ ಕಾರ್ಯಕರ್ತರ ಮೇಲೆ, ಒಂದು ಸಮುದಾಯ ಮೇಲೆ ನಾ ಬ್ಲೇಮ್ ಮಾಡಲಿಲ್ಲ.
ಹ್ಮ್
ನನ್ನ ಮೇಲೆ ಏನೋ ನಾನೇ ಏನೋ ತಪ್ಪು ಮಾಡಿರ್ಬೋದು, ಜನ ನನ್ನ ತಿರಸ್ಕಾರ ಮಾಡ್ಯಾರ.
ಹ್ಮ್
ನಾ ಇನ್ನೂ ಇದು ಗಟ್ಟಿತನದಿಂದ ನಾ ಜನರ ಮಧ್ಯೆ ಇರಬೇಕು, ಕೆಲಸ ಮಾಡಬೇಕು, ಜನರ ವಿಶ್ವಾಸ ಗಳಿಸ್ಬೇಕು, ಇನ್ನೊಂದು ಸರಿ ಪ್ರಯತ್ನ ಮಾಡಬೇಕು, ಜನರು ನಮ್ಮ ಕೈ ಬಿಡೋದಿಲ್ಲ ಅನ್ನೋದು ಆತ್ಮವಿಶ್ವಾಸ ಇತ್ತು.
ಜನರ ಮನಸ್ಸು ಗೆಲ್ಬೇಕು. ಹ್ಮ್ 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 ಈಗ ನೀವು ಹ್ಮ್
ಆ 16-17 ತಿಂಗಳಲ್ಲಿ ನಾ ಪ್ರತಿನಿತ್ಯ ಹಳ್ಳಿಗಳಲ್ಲಿ ನಮ್ಮ ಕಾರ್ಯಕರ್ತರು, ಮುಖಂಡರು, ನಮ್ಮ ಮನೆತನದ ಮಾರ್ಗದರ್ಶಕರ ಒಂದು ಎಲ್ಲ ವಿಚಾರಗಳನ್ನು ತಿಳ್ಕೊಂಡು ಪಕ್ಷವನ್ನು ಸಂಘಟನೆ ಮಾಡಬೇಕು, ಚುನಾವಣೆ ಎದುರಿಸ್ಬೇಕು, ಚುನಾವಣೆ ಗೆದಿಬೇಕು, ಜನರ ಸೇವೆ ಮಾಡಬೇಕು.
ಹ್ಮ್ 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 ದೃಢ ನಿರ್ಧಾರ ಇತ್ತು ನಿಮ್ದು.
ಇದು ನನ್ನ ವಿಚಾರ, ಈ ನಿರ್ಧಾರ ಇತ್ತು. ಅದಕ್ಕೆ ನನಗೆ ಎಲ್ಲರೂ ಸಪೋರ್ಟ್ ಮಾಡಿದ್ರು, ನನಗೆ ಧೈರ್ಯ ತುಂಬಿದ್ರು, ನನಗೆ ಶಕ್ತಿ ಕೊಟ್ಟರು, ನನ್ನ ಪಕ್ಷ ನನಗೆ ಶಕ್ತಿ ಕೊಡ್ತು.
ಹ್ಮ್ ಹ್ಮ್
ನಾ 32,000 ಅಂತರಗಳಿಂದ ಸೋತರು ಸಹಿತ ನಮ್ಮ ನಾಯಕರು ನನಗೆ ಮತ್ತೊಮ್ಮೆ ಟಿಕೆಟ್ ಕೊಟ್ಟು ಆಶೀರ್ವಾದ ಮಾಡಿದ್ರು, ನನಗೆ ಧೈರ್ಯ ತುಂಬಿದ್ರು, ನೀ ಗೆದ್ದು ಬರ್ಬೇಕಂತ ಹೇಳಿ.
ಹ್ಮ್ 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 ಹ್ಮ್
ಅವರೆಲ್ಲರ ಒಂದು ಪ್ರೇರಣೆ, ನಮ್ಮ ತಂದೆಯವರ ಆಶೀರ್ವಾದ, ಅವರು ಬಿಟ್ಟು ಹೋದಂಥ ರಾಜಕೀಯ ಚಟುವಟಿಕೆಗಳ ಹಿನ್ನೆಲೆಯಲ್ಲಿ ನಾ ಶಾಸಕನಾಗಿ ಆಯ್ಕೆಯಾಗೀನಿ.
ಹ್ಮ್ ಹ್ಮ್ ಹ್ಮ್
ನನಗೆ ಸಂತೋಷ ಆಗ್ಯದ ಅನ್ನೋದಕ್ಕಿಂತ ಹೆಚ್ಚಿಗೆ ಜವಾಬ್ದಾರಿ ಹೆಚ್ಚಾಗೈತಿ.
ಹ್ಮ್ ಹ್ಮ್ ಹೌದು,
ಈಗ ನಮ್ಮ ತಂದೆಯವರು MLA minister ಇದ್ದಾಗ ಆ ಜವಾಬ್ದಾರಿ ಬೇರೆ.
ಬೇರೆ. ಹಾ.
ಈಗ ನಾ ಖುದ್ದಾಗಿ ಶಾಸಕನಾದ ಮೇಲೆ ಏನೈತಿ ಜನರ ಸಮಸ್ಯೆಗಳು, ಎಷ್ಟು ಜನರು ಕಷ್ಟದಾಗಾರ, ಎಷ್ಟು ಜನರಿಗೆ ಮನೆ ಇಲ್ಲ, ಎಷ್ಟು ಜನರಿಗೆ ಕುಡಿ ನೀರಿಲ್ಲ, ಎಷ್ಟು ಜನರಿಗೆ ಶಿಕ್ಷಣ ಇಲ್ಲ, ಎಷ್ಟು ಜನ ಎಷ್ಟು ಹಳ್ಳಿಗಳಿಗೆ ಬಸ್ ಇಲ್ಲ ಅನ್ನೋದು ಅರುವ ನಾ ಶಾಸಕನಾದ ಮೇಲೆ ಜನರ ಮಧ್ಯೆ ಇದ್ದು ನಾ ಕಲ್ಕೊಂಡಿದ್ದೀನಿ.
ಹ್ಮ್ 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 ಈಗ ನಿಮ್ಮ ತಂದೆಯವ್ರ ಇಲೆಕ್ಷನ್ ನೋಡಿದ್ರೆ ಒಂದು ಇಲೆಕ್ಷನ್ ಆಗೋಣ ನೆಕ್ಸ್ಟ್ ಅವರು ಹಲವು ಇಲೆಕ್ಷನ್ಗಳನ್ನು ಸೋಲ್ತಾರ. ಸೋತ್ರು ಕೂಡ ಧೃತಿಗೆಡದೆ ಮತ್ತೆ ಮತ್ತೆ ಸ್ಪರ್ಧೆ ಮಾಡ್ತಿರ್ತಾರ ಅವರು.
ಹೌದು,
ಆದ್ರೆ ತಮಗ ಯಶಸ್ಸು ಅನ್ನೋದು ಬಹಳ ಜಲ್ದಿ ಸಿಗ್ತಾ ಅಂತ.
ಅದು ನಮ್ಮ ತಂದೆಯವ್ರು ಹಾಕಿಕೊಟ್ಟಂಥ ಅಡಿಪಾಯ ಅದು.
ಹ್ಮ್
ಯಶಸ್ವಿ ನಮ್ಮ ತಂದೆಯವರು ಜೀರೋದಿಂದ ಹೀರೋ ಆದವರು.
ಹ್ಮ್
ಅವರು ಒಬ್ಬರು ಗ್ರಾಮ ಸೇವಕ, ಒಂದು ಸಾಮಾನ್ಯ ಕುಟುಂಬದಿಂದ ಹುಟ್ಟಿ ಇಷ್ಟು ದೊಡ್ಡ ವ್ಯಕ್ತಿತ್ವ ಬೆಳೆಸ್ಕೊಂಡ್ರು ಅವರು.
ಹ್ಮ್ ಹ್ಮ್
ಆದ್ರೆ ನಾ ಮನಗೂಳಿಯವ್ರ ಮಗ ಅನ್ನೋದು ಬ್ರ್ಯಾಂಡ್ ಇತ್ತು ನನಗೆ.
ಹ್ಮ್ ಒಂದು ಫಾಲೋವರ್ ಗುಂಪಿತ್ತು ನಿಮಗೆ.
ಇಲ್ಲ, ಗುಂಪು ಅಂದ್ರೆ ನಮ್ಮ ತಂದೆಯವ್ರು ಬಿಟ್ಟು ಹೋಗಿ ಜನ ನಮ್ಮ ಜೊತೆ ಉಳಿದ್ರು, ಯಾರೂ ನಮ್ಮ ಕೈ ಬಿಡಲಿಲ್ಲ.
ಹ್ಮ್ ಹ್ಮ್ ಅಂದ್ರೆ ಸಿಂದಗಿಯಲ್ಲಿ ಮತ್ತೊಮ್ಮೆ ಪ್ರೂವ್ ಆಯ್ತು, ಅವ್ರು ಯಾರು ಪಕ್ಷದ ಓಟಲ್ಲ, ಕುಟುಂಬದ ಓಟು ಅಂತ.
ಇಲ್ಲ ಇಲ್ಲ, ನಮ್ಮ ತಂದೆಯವ್ರ ಜೊತೆ ಏನು ಸಿನ್ಸ್ ಇದ್ರು, ಈ ಬಹುಕಾಲ ವರ್ಷಗಳಿಂದ ನಮ್ಮ ತಂದೆಯವ್ರ ಜೊತೆ ಏನಿದ್ರು ಅವರೆಲ್ಲ ನನಗೆ ಸಪೋರ್ಟ್ ಮಾಡಿದ್ರು, ಅವರೆಲ್ಲ ನನಗೆ ಶಕ್ತಿ ತುಂಬಿದ್ರು.
ಹ್ಮ್ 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 ಹ್ಮ್
ಎಷ್ಟು ಜನರ ಹೆಸರು ಹೇಳ, ಪ್ರತಿಯೊಂದು ಊರಾಗೂ ಪ್ರತಿಯೊಂದು ಗ್ರಾಮಗಳಲ್ಲಿ ನಮ್ಮ ತಂದೆಯವರು ಏನು ಒಡನಾಟಿಗಳಿದ್ರು ಅವರೆಲ್ಲರೂ ನನಗೆ ಶಕ್ತಿಯಾಗಿ ನಿಂತರು, ನನಗೆ ಆಶೀರ್ವಾದ ಮಾಡಿದ್ರು, ನನ್ನ ಚುನಾವಣೆಯಲ್ಲಿ ದುಡಿದ್ರು, ಕೆಲಸ ಮಾಡಿದ್ರು, ಹೋರಾಟ ಮಾಡಿದ್ರು.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ದುಡ್ಡ ಮತ್ತೊಂದು ಅದಕ್ಕೆ ಅದಕ್ಕೂ ಅಪೇಕ್ಷೆ ಮಾಡಲಾರ್ದೆ ಈ ಚುನಾವಣೆಯಲ್ಲಿ ಅಶೋಕ ಗೆಲ್ಲಿಸ್ಬೇಕು ಅನ್ನುವ ಮುಖಂಡರ, ಕಾರ್ಯಕರ್ತರ ಮತ್ತು ಮತದಾರರ ಆಶೀರ್ವಾದದೊಂದಿಗೆ ಈ ಭಾಗದ ಶಾಸಕನಾಗಿ ಆಯ್ಕೆ.
ಹ್ಮ್ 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 ಈಗ ಕಾರ್ಯಕರ್ತರು, ಒಂದಿಷ್ಟು ಜನ ಕಾರ್ಯಕರ್ತರು ಕೂಡ ಮಾತಾಡೋಣ.
ನಾನು BG Nelgi ವಕೀಲರು. ಶ್ರೀ ಅಶೋಕ್ ಮನಗೂಳಿಯವರು ನನ್ನ ಖಾಸ್ ಸಹೋದರನ ಸ್ನೇಹಿತರು. ಹೀಗಾಗಿ ನಾನು ಕಳೆದ 35 ವರ್ಷಗಳಿಂದ ಮನಗೂಳಿಯವರ ಕುಟುಂಬದ ಜೊತೆಗೆ ಒಡನಾಟದಲ್ಲಿದ್ದು, ಸನ್ಮಾನ್ಯ ಶ್ರೀ MC ಮನಗೂಳಿಯವರ ಸಚಿವರಾದಾಗ ಅವರ ಜೊತೆಗೆ ಅಶೋಕ್ ಮನಗೂಳಿಯವರು ಬೆನ್ನೆಲುಬಾಗಿ ನಿಂತು ಪ್ರತಿಯೊಂದು ಕಾರ್ಯಗಳಿಗೆ ಅವರ ಜೊತೆಗೆ ನೆರಳಾಗಿ ಕೆಲಸವನ್ನ ಮಾಡ್ತಾ ಇದ್ರು. ನನ್ನ ಅನುಭವದ ಪ್ರಕಾರ ಗುತ್ತಿ ಬಸವಣ್ಣ ಯೋಜನೆ ಆಗಲಿ, ಸಿಂದಗಿಯ ಕೆರೆ ತುಂಬುವ ಅಥವಾ ಕೆರೆ ನಿರ್ಮಾಣ ಮಾಡೋ ಆಗಲಿ, ಬಳಗಾನೂರದಿಂದ ಸಿಂದಗಿಗೆ ನೀರು ತರುವಂಥದ್ದಾಗಲಿ, ಜೊತೆಗೆ ಮಿನಿ ವಿಧಾನಸೌಧ ಸಿಂದಗಿಯಲ್ಲಿ ನಿರ್ಮಾಣ ಮಾಡುವ ಹಂತದಲ್ಲಿದ್ದಾಗ ಎಲ್ಲ ಕಲ್ಪನೆಗಳು ಸನ್ಮಾನ್ಯ ಅಶೋಕ್ ಮನಗೂಳಿಯವರ ಕಲ್ಪನೆಗಳೇ ಅಂತೇಳಿ ನಾನು ಆ ಸಮಯದಲ್ಲಿ ಭಾವಿಸಿದೆ. ಸಾರ್ವಜನಿಕ ಕೆಲಸದಲ್ಲಿ ಹೇಗೆ ಕಾರ್ಯ ಮಾಡಬೇಕು ಅನ್ನೋದು ಸಂಪೂರ್ಣವಾದಂಥ ಜ್ಞಾನವನ್ನು ಅವರು ಆಗಲೇ ಪಡ್ಕೊಂಡಿದ್ರು. ನಾನು ನೋಡ್ಲಾಗಿ ಸನ್ಮಾನ್ಯ ಶ್ರೀ ಅಶೋಕ್ ಮನಗೂಳಿಯವರು ಒಳ್ಳೆಯ ಒಬ್ಬ ಕನಸುಗಾರ, ತಾಲೂಕಿನ ಅಭಿವೃದ್ಧಿ ಹೇಗೆ ಮಾಡಬೇಕು ಅನ್ನೋದು ಮತ್ತು ತಾಲೂಕಿನ ಜನರ ನಾಡಿ ಮಿಡಿತ ಏನನ್ನೋದು ಸಂಪೂರ್ಣವಾದಂಥ ಅನುಭವವನ್ನು ಅವರು ಹೊಂದಿದ್ದಾರೆ. ಅವರ ಕಾರ್ಯವೈಖರಿ ವಿಧಾನಸೌಧದ LS ಇಂದ ಹೊರಗಡೆ ಹೋದ್ರ ಅವ್ರ ಜೊತೆಗಿರ್ತಕ್ಕಂಥ ಎಲ್ಲ ಏನು ಸಿಬ್ಬಂದಿ ಜೊತೆಗೆ ವಿಕಾಸಸೌಧ, ವಿಧಾನಸೌಧ, ಸಾರ್ವಜನಿಕ ಕೆಲಸಗಳಿಗೆ ಸಂಬಂಧಪಟ್ಟಂತ ಎಲ್ಲಾ ಫೈಲ್ಗಳನ್ನ ಪ್ರತಿ ಸಚಿವರ ಆಫೀಸ್ಗಳಿಗೆ, ಪ್ರತಿ ಇಲಾಖೆಯ ಮುಖ್ಯಸ್ಥರಿಗೆ 9:30ರಿಂದ ಪ್ರಾರಂಭ ಮಾಡಿದ್ದು ಕೊನೆ ರಾತ್ರಿ 10:30 ತನ ಸಾರ್ವಜನಿಕ ಕೆಲಸಕ್ಕೆ ಹೋಗಿದ್ದು ನಾ ಕಣ್ಣಾರೆ ಕಂಡಿದ್ದದು. ಅವರ ಜೊತೆಗೆ ನಾನು ಕಳೆದ 20-25 ವರ್ಷಗಳಿಂದ ಒಡನಾಟಿನಲ್ಲಿದ್ದು, ಒಬ್ಬ ಯಾವುದೇ ಕಾರ್ಯದಲ್ಲಿ ನಾವು ಮಗ್ನ ಆದಾಗ ಬಹಳ ಕೆಲಸ ಕಾರ್ಯಗಳ ಮುಗಿದ ನಂತರ ಅವ್ರು ಯಾವುದೇ ರೀತಿ ಟೆನ್ಷನ್ ತೋತಿಲ್ಲ. ನಾವೆಲ್ಲ ಟೆನ್ಷನ್ ತೋತಿದ್ದೆವು, ಎಲ್ಲ ಟೆನ್ಷನ್ ತಗೋಬಾರದು, ತಗೊಂಡು ಒಳ್ಳೆ ಒಂದ್ ಯಾವ್ದಾದ್ರ ಹಾಡ ವೆಹಿಕಲ್ದಲ್ಲಿ ಹಾಡ ಕೇಳ್ಕುತ್ತ ಆ ಪ್ರಯಾಣ ಮುಗಿದ ನಂತರ ಮತ್ತೆ ಮತ್ತೆ ಚರ್ಚೆ. ಅಂದ್ರೆ ಕಾರ್ಯಕರ್ತರನ್ನ ಅಥವಾ ಸ್ನೇಹಿತರು ಆ ಕೆಲಸದಲ್ಲಿ ಮಗ್ನರಾದಾಗ ನಾವು ಚಿಂತೆ ಮಾಡ್ತಿದ್ವಿ, ಹ್ಯಾಂಗ್ ಮಾಡ್ಬೇಕ್ರಿ, ಹಿಂಗ್ ಮಾಡ್ಬೇಕ್ರಿ, ಹೆಂಗ್ ಆಗ್ತದ್ರಿ, ಏನಿಲ್ಲ ಸುಮ್ಮ ಆರಾಮಿರ್ರಿ. ಪ್ರಯಾಣ ಮುಗುತ್ತನ ಒಂದು ಒಳ್ಳೆ ಟೇಪ್ ಹಾಡ ಹಾಕಿ ಹಾಡ ಕೇಳ್ಕೋತ ಪ್ರಯಾಣ ಮುಗಿದ ನಂತರ ಮುಂದೆ ಯಾವ ಕೆಲ್ಸಕ್ಕೆ ಹೋಗಿ ಆ ಕೆಲಸದ ಪ್ರಾರಂಭ ಮಾಡುವಂಥದ್ದು ವ್ಯಕ್ತಿತ್ವ ಅವರದು. ಸರಳತೆಯದ ಎಲ್ಲ ಸ್ನೇಹಿತರ ಜೊತೆಗೆ ತೆರೆದ ಹೃದಯ ಜೊತೆಗೆ ಮಾತಾಡ್ತಾರ. ಎಷ್ಟೇ ಅವರಿಗೆ ಕೆಲಸದ ಒತ್ತಡ ಇದ್ದರೂ ಸಹಿತ ತಮ್ಮ ಸ್ನೇಹಿತರ ಜೊತೆಗೆ ಒಡನಾಟ ಬಹಳ ಚೆನ್ನಾಗಿ ಇರ್ತದ. ಹೀಗಾಗಿ ಶಾಸಕರು ಒಳ್ಳೆಯ ವ್ಯಕ್ತಿತ್ವ ಹೊಂದಂಥ ಶಾಸಕರು ಮತ್ತು ನಮ್ಮ ತಾಲೂಕಿಗೆ ಒಳ್ಳೆಯ ಯುವ ನಾಯಕ ಆಯ್ಕೆಯಾಗಿದ್ದು ನಮ್ಮೆಲ್ಲರ ಹೆಮ್ಮೆ, ನಮ್ಮ ಶಾಸಕ ನಮ್ಮ ಹೆಮ್ಮೆ.
ಎಲ್ರಿಗೂ ನಮಸ್ಕಾರ. ನಾನು ಮಾತಾಡ್ತಕ್ಕಂಥದ್ದು ವೈಶಿ ಮಯೂರ. ಅಶೋಕಣ್ಣ ಮನಗೂಳಿಯವರು ತಂದೆಗೆ ತಕ್ಕ ಮಗ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. MC Managuli ಅವರ 8 ಚುನಾವಣೆಗಳಲ್ಲೂ ಕೂಡ ಬಹಳಷ್ಟು ಜವಾಬ್ದಾರಿಯನ್ನು ತೆಗೆದುಕೊಂಡು ಬಂದಿರತಕ್ಕಂಥ ವ್ಯಕ್ತಿ ಅಶೋಕಣ್ಣ ಮನಗೂಳಿ ಅವರು. ಒಬ್ಬ ಕ್ರೀಡಾಭಿಮಾನಿಯಾಗಿ, ಒಬ್ಬ ಶಿಕ್ಷಣ ಪ್ರೇಮಿಯಾಗಿ, ಒಬ್ಬ ಸಮಾಜದಲ್ಲಿ ಸ್ವಾಸ್ಥ್ಯ ಕಾಪಾಡ್ತಕ್ಕಂಥ ವ್ಯಕ್ತಿಯಾಗಿ ಮತ್ತು ಸರ್ವ ಜನರ ಮನಸ್ಸಿಗೆ ಅನುಗುಣವಾಗಿ ನಡೆದುಕೊಳ್ತಕ್ಕಂಥ ವ್ಯಕ್ತಿಯಾಗಿ ನಮ್ಮನ್ನ ನೋಡ್ಕೋತಾ ಇದ್ದಾರೆ ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮುಂದಿನ ದಿನಮಾನಗಳಲ್ಲಿ ಅವರು ಇನ್ನೂ ಹೆಚ್ಚಿನ ಹೆಚ್ಚಿನ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಬಯಸ್ತಾ ಇದ್ದೀನಿ. ನಾನು ಮುಂದಿನ ಚುನಾವಣೆಗಳಲ್ಲಿ ಕೂಡ ಈ ತಾಲೂಕಿನಿಂದ ಅವರು ಮತ್ತೊಮ್ಮೆ ಶಾಸಕರಾಗಲಿಕ್ಕೆ, ಈ ರಾಜ್ಯದ ಮಂತ್ರಿ ಆಗಲಿಕ್ಕೆ ನಾನು ನನ್ನದೇ ಆಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಅಶೋಕ್ ಅಣ್ಣನವರಂಥ ಮನಸ್ಸುಗಳು, ಮನುಷ್ಯರು, ವ್ಯಕ್ತಿಗಳು ಬಹಳಷ್ಟು ಮನೆಗಳಲ್ಲಿ ಕೂಡ ಅಂತಿಂತ ಮನಸ್ಸುಗಳು ಉದಯ ಆಗಲಿ, ಈ ತಾಲೂಕು ಸಮೃದ್ಧಿಯತ್ತ ಹೋಗಲಿ ಅಂತ ಹೇಳಿ ಬಯಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಅವರು ಮಾತಾಡ್ತಾ ಹೇಳಿದ್ರು, ಹಲವು ಯೋಜನೆಗಳು, ಹಲವು ಸಿಂದಗಿ ಏನಾಗಿರ್ತಕ್ಕಂಥ ಡೆವಲಪ್ಮೆಂಟ್ಗಳಿದ್ದಾವಲ್ಲ ಅದೆಲ್ಲ ಅಶೋಕ್ ಅಣ್ಣರ ಕನಸುಗಳಾಗಿದ್ದವು. ಅದರಲ್ಲಿ ಅವ್ರ ತಂದೆಯವರಿದ್ರು ಕೂಡ ಅವ್ರ ಕೆಲಸ ಅವ್ರದ್ದೇ ಇರ್ತಿತ್ತು, ಅವ್ರದ್ದು ಪ್ಲಾನ್ ಅವ್ರದ್ದೇ ಇರ್ತಿತ್ತು ಅನ್ನೋ ರೀತಿ ಮಾತಾಡಿದಾರೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಿ?
ನಮ್ಮ ತಂದೆಯವ್ರು ನಾವು ಯಾವಾಗಲೂ ಚರ್ಚೆ ಮಾಡ್ತಿದ್ದೆವು.
ಹ್ಮ್
ನಮ್ಮ ತಂದೆಯವ್ರದ್ದು ಏನೊಂದು ಕಾನ್ಸೆಪ್ಟ್ ಇತ್ತಂದ್ರೆ, ಶಾಶ್ವತವಾದ ಯೋಜನೆಗಳು, ಅದ್ರ ಜೊತೆಗೆ ಮೂಲಭೂತ ಸೌಕರ್ಯ ಜನರಿಗೆ ಕೊಡಬೇಕು.
ಹ್ಮ್ ಹ್ಮ್
ಮೂಲಭೂತ ಸೌಕರ್ಯ ಅಂದ್ರೆ ಅದು ಶಾಶ್ವತವಾಗಿರ್ಬೇಕು.
ಹೌದು
ಇವತ್ತು ಹುಟ್ಟು ಸಾವು ಅನ್ನೋದು ಸಹಜ ಐತಿ, ಆದ್ರೆ ನಾವು ಮಾಡಿದಂಥ ಕೆಲಸ ಮಾತ್ರ ಶಾಶ್ವತ ಉಳಿತೈತಿ.
ಹೌದು, ಶಾಶ್ವತವಾಗಿ. ಹ್ಮ್
ಜನರು ಕೊಟ್ಟಂಥ ಇಂಥ ಒಳ್ಳೆಯ ಅಧಿಕಾರವನ್ನು ನಾವು ಸದುಪಯೋಗ ಪಡಿಸ್ಕೊಂಡು, ಇವತ್ತು ವೈಯಕ್ತಿಕ ಕೆಲಸಗಳು ಬರ್ತಾವ, ಸಮಾಜದ ಕೆಲಸ ಬರ್ತಾವ, ಊರಿನ ಬರ್ತಾವ, ಅದ್ರ ಮಾಡೋದ್ರ ಜೊತೆಗೆ ಕಾಮನ್ ಪೀಪಲ್, ಒಬ್ಬ ಕಟ್ಟ ಕಡೆ ವ್ಯಕ್ತಿಗೆ ಸಹಿತ ಸರ್ಕಾರದ ಯೋಜನೆ ಮುಟ್ಟಬೇಕು.
ಹ್ಮ್ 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 ಹ್ಮ್
ಅಂದ್ರೆ ಸಿಂದಗಿ ಕುಡಿ ನೀರು ಮಾಡೀವಿ, ನಮ್ಮ ತಂದೆಯವ್ರು ಕುಡಿ ನೀರು ಮಾಡೋದು.
ಹೌದು. ಹ್ಮ್
ಇದು ಬರೇ ಕಾಂಗ್ರೆಸ್ದವ್ರಿಗೆ ಅಷ್ಟೇ ಅಲ್ಲ, JDSದವ್ರಿಗೆ ಅಷ್ಟೇ ಅಲ್ಲ, BJPಯವ್ರಿಗೆ ಅಷ್ಟೇ ಅಲ್ಲ, ಒಬ್ಬ ಕಟ್ಟ ಕಡೆ ವ್ಯಕ್ತಿ ಅವನಿಗೆ ಸಹಿತ ಶುದ್ಧ ಕುಡಿ ನೀರು ಸಿಗ್ಬೇಕು.
ಹೌದು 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 ಹೌದು.
ಅವ ನಮ್ಗೆ ಓಟ್ ಹಾಕ್ಯಾನೋ ಇಲ್ಲೋ ಗೊತ್ತಿಲ್ಲ ನಮಗೆ, ಅವ ನಮ್ಗೆ ಮುಂದೆ ಹಾಕ್ತಾನೋ ಇಲ್ಲೋ ಅನ್ನೋದು ಗೊತ್ತಿಲ್ಲ, ಅವ ನಮ್ಮ ಚುನಾವಣೆ ಮಾಡ್ಯಾನೋ ಇಲ್ಲೋ ಅನ್ನೋದು ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಜನ ಪ್ರತಿನಿಧಿ ಆದಮೇಲೆ ಸರ್ಕಾರದ ಯೋಜನೆಗಳನ್ನು, ಅದರಲ್ಲಿ ವಿಶೇಷವಾಗಿ ಮೂಲಭೂತ ಸೌಕರ್ಯಗಳನ್ನು ಜನರಿಗೆ ಒದಗಿಸುವಂಥ ಕೆಲಸ ನಾವು ಮಾಡಬೇಕು ಅನ್ನೋದು ನಮ್ಮ ತಂದೆಯವ್ರ ಇಚ್ಛಾಶಕ್ತಿಯಾಗಿತ್ತು.
ಸಮಾಜದ ಕಟ್ಟ ಕಡೆ ವ್ಯಕ್ತಿಗೂ ಮುಟ್ಟಿಸ್ಬೇಕು.
ಕಟ್ಟ ಕಡೆ ವ್ಯಕ್ತಿಗೂ ಮುಟ್ಟಬೇಕು. ಅವ ಯಾವ ಪಕ್ಷನೋ, ಯಾವ ಜಾತಿಯವನೋ, ನಮ್ಮ ಫಾಲೋವರನೋ, ನಮ್ಮ ಅಗ್ನೆಸ್ಟನೋ, ನಮ್ಮ ಫಾರನೋ, ನೋ, ಆದ್ರೆ ಅವನಿಗೆ ಯೋಜನೆ ಮುಟ್ಟಬೇಕು.
ಹ್ಮ್ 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 ಹ್ಮ್
ಒಂದು ರಸ್ತೆ ಮಾಡಿದೆವು ಅಂದ್ರೆ ನಾವು ಬರೀ ನಮ್ಮ ಪಕ್ಷದವ್ರ ಮನೆ ಮುಂದೆ ಅಷ್ಟೇ ರಸ್ತೆ ಮಾಡೋಕ್ಕೆ ಸಾಧ್ಯತೆ ಆಗಲ್ಲ.
ಇಲ್ಲ, ಆಗಲ್ಲ.
ಒಂದು ಗಟ್ರ ಮಾಡಿದೆವು ಅಂದ್ರೆ ನಮ್ಮ ಪಕ್ಷದ ಅಷ್ಟೇ ಮಾಡೋಕ್ಕೆ ಸಾಧ್ಯ ಇಲ್ಲ. ಒಂದು ನೀರಾವರಿ ಯೋಜನೆ ಮಾಡಿದೆ ಅಂದ್ರೆ ನಮ್ಮ ಪಕ್ಷಕ್ಕೆ, ನಮ್ಮ ಫಾಲೋವರ್ಸಿಗೆ, ನಮ್ಮ ಬೆನ್ನೆಲುಬಾಗಿ ನಿಂತವ್ರಿಗೆ ಅಷ್ಟೇ ಮಾಡೋಕ್ಕೆ ಸಾಧ್ಯ ಇಲ್ಲ. ಕಾಮನ್ ಆಗಿ ಜನರನ್ನು ಮುಟ್ಬೇಕು. ಯಾಕಂದ್ರೆ ಜನರ ದುಡ್ಡ ಟ್ಯಾಕ್ಸಿನ ಮೂಲಕ, ತೆರಿಗೆ ಮೂಲಕ ಸರ್ಕಾರ ಕೋತೈತಿ, ಸರ್ಕಾರ ಅದಕ್ಕೆ ಅಭಿವೃದ್ಧಿಗೆ ಬಳಸ್ತೈತಿ.
ಅದು ಹ್ಮ್ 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 ಹೌದು.
ಇದೊಂದು ಸೈಕಲ್ ಇದು. ನಮ್ಮ ದುಡ್ಡೇ ಅದು. ನಾವು ಟ್ಯಾಕ್ಸ್ ಮುಖಾಂತರ ಸರ್ಕಾರಕ್ಕೆ ಭರಣೆ ಮಾಡ್ತೀವಿ, ಸರ್ಕಾರ ನಮ್ಮ ಅಭಿವೃದ್ಧಿಗೋಸ್ಕರ ಖರ್ಚು ಮಾಡ್ತೈತಿ.
ಹ್ಮ್ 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 ಈಗ ಸಿಂದಗಿ ನಗರದ ಬಗ್ಗೆ ನಿಮ್ಮ ತಂದೆ ಕನಸುಗಳಾದವು, ಈಗ ನಿಮ್ಮ ಯೋಜನೆಗಳು ಕನಸುಗಳು ಅಂತ ಏನದಾವು?
ನೋಡ್ರಿ, ಸಿಂದಗಿ ನಗರ ಅದ್ರ ಜೊತೆಗೆ.
ಹ್ಮ್.